ಪಾಕಿಸ್ತಾನದ ಮೇಲೆ ವಾಯುದಾಳಿಯನ್ನು ಮಾಡಿ ಮೂರು ದಿನಗಳಲ್ಲೇ ಪಾಕಿಸ್ತಾನವನ್ನ ಬಗ್ಗು ಬಡಿಯುವ ಹಂತಕ್ಕೆ ಭಾರತ ಬಂದಾದ ನಂತರ ಇಡೀ ದೇಶಾದ್ಯಂತ ಮೋದಿಯವರ ಒಂದು ಸಮರ್ಥ ನಾಯಕತ್ವ ದೇಶದ ಸೇನೆಯ ಬಗ್ಗೆ ಅಪಾರವಾದಂತಹ ಅಭಿಮಾನ ಹೆಮ್ಮೆ ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಕಂಡು ಬರ್ತಾ ಇದೆ ಆದರೆ ಕಾಂಗ್ರೆಸ್ಗೆ ಇದನ್ನು ಇಲ್ಲ ಹಾಗಾಗಿ ಪ್ರತಿನಿತ್ಯನೂ ಕೂಡ ಮೋದಿಯವರನ್ನ ಟೀಕೆಯನ್ನು ಮಾಡುವಂಥದ್ದು ಇಲ್ಲ ಸಲ್ಲದಂತಹ ಆರೋಪಗಳನ್ನು ಮಾಡುವಂಥದ್ದು ಇಂದಿರಾ ಗಾಂಧಿ ಅವರಿಗೆ ಹೋಲಿಸೋದಕ್ಕೆ ಹೊರಡುವಂಥದ್ದು ಈ ರೀತಿ ಪ್ರಯತ್ನಗಳು ಸತತವಾಗಿ ನಡೀತಾ ಇದೆ ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಒಂದಿಬ್ಬರು ಮಂತ್ರಿಗಳು ಹಾಗೂ ಒಂದಿಬ್ಬರು ಎಮ್ ಎಲ್ ಎಗಳು ಪ್ರತಿನಿತ್ಯನೂ ಕೂಡ ಈ ಹಳ್ಳಿನಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ಮನೆ ಸುತ್ತ ಇರುವಂತಹ ಮರ ಗಿಡಗಳಲ್ಲಿ ಕಾಗೆಗಳು ಬಂದು ಕಾಕಾ ಕಾಕಾ ಹಾಗೆ ಪ್ರತಿನಿತ್ಯ ಮೋದಿಯವರ ಬಗ್ಗೆ ಕೆಡಕು ಮಾತಾಡ್ತಾರೆ ಸಾಕ್ಷ್ಯ ಕೇಳೋ ಈ ತರದೆಲ್ಲ ನಡೀತಾ ಇದೆ ಆದರೆ ಬಹಳ ನನಗೆ ಬೇಸರ ಹುಟ್ಟು ಹುಟ್ಟಿಸಿದ ಸಂಗತಿ ಏನಂತಂದ್ರೆ ಸಂತೋಷ್ ಲಾಡ್ ಅಂತವ್ರು ಕೂಡ ಮೋದಿಯವರ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ ಮೋದಿ ತಾನೇ ಸುಪ್ರೀಂ ಅಂತ ಭಾವಿಸ್ಬಿಟ್ಟಿದ್ದಾರೆ ಇದು ತಿರಂಗ ಯಾತ್ರೆ ಬದಲು ಟ್ರಂಪ್ ಯಾತ್ರೆ ಮಾಡಿ ಏನು ಮಾತಾಡ್ತಿದಿರಿ ಸಂತೋಷ್ ಲಾಡ್ ಅವರೇ ನಿಮಗೆ ಏನು ಮಾತಾಡ್ತಿದ್ರೆ ಅನ್ನೋ ಪರಿಜ್ಞಾನ ಆದ್ರೂ ಇದೆಯಾ ನೀವೊಬ್ರು ಸಚಿವರು ಇದ್ದೀರಿ ಮೋದಿ ತಾನೇ ಸುಪ್ರೀಮ್ ಅಂತಂದ್ರೆ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇವತ್ತು ಮೋದಿ ಅವರನ್ನ ಚುನಾವಣೆಯಲ್ಲಿ ಗೆಲ್ಲಿಸಿ ದೇಶದ ಪ್ರಧಾನಿಯಾಗಿ ಮೂರನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ ಸುಪ್ರೀಂ ಮೋದಿ ಅಲ್ದಲ್ಲಿ ಇನ್ಯಾರು ಮೋದಿಯವರ ಪ್ರತಿನಿತ್ಯನೂ ಕೂಡ ಬೈದರೆ ನಿಮಗೆ ತಿಂದಿದ್ದಾರ ನನಗೆ ಸಂತೋಷ್ ಲಾಡ್ ಬಗ್ಗೆ ನೋಡಿದ್ರೆ ಈ ಸಂತೋಷ್ ಲಾಡು ರಕ್ತದ ಕಣಕಣದಲ್ಲೂ ಕೂಡ ದೇಶ ಪ್ರೇಮವನ್ನ ಧರ್ಮನಿಷ್ಠೆಯನ್ನ ಇಟ್ಕೊಂಡಿರುವಂತಹ ಮರಾಠ ಸಮುದಾಯಕ್ಕೆ ಸೇರಿದಂಥವ್ರು ಆದರೆ ಇವರ ಜೊತೆಗೆ ಇವರ ತಂದೆ ಹೆಸರು ಕೂಡ ಶಿವಾಜಿ ಲಾಡ್ ಅಂತ ಆದ್ರೆ ಸಂತೋಷ್ ಲಾಡ್ ಬಾಯಿ ಬಿಟ್ರೆ ಶಿವಾಜಿಗಿಂತ ಹೆಚ್ಚಾಗಿ ಅಫಜಲ್ ಖಾನ್ ನ ಛಾಯೆನೆ ಕಾಣುತ್ತೆ ಅವ್ರ ಮಾತುಗಳು ಆ ರೀತಿ ಕೇಳಿಸ್ತವೆ ಆದ್ರೆ ಈ ಸಂತೋಷ್ ಲಾಡ್ ಬಹಳ ಮೇಧಾವಿ ತರ ಬಂದು ಬಹಳ ಪೋಸ್ಟ್ ಕೊಡ್ತಾ ಇರ್ತಾರೆ ಪ್ರತಿನಿತ್ಯನೂ ಕೂಡ ಮೋದಿಯನ್ನ ಎಲ್ಲಾ ವಿಷಯಕ್ಕೂ ಹೇಳ ತರುವಂಥದ್ದು ಅವ್ರಿಗೆ ಚಾಳಿ ಆಗೋಗ್ಬಿಟ್ಟಿದೆ ಆದ್ರೆ ಈ ಸಂತೋಷ್ ಲಾಡು ಎಂತಹ ತಿಳಿಗೇಡಿ ಅನ್ನೋದಕ್ಕೆ ಹೇಳಲಿಕ್ಕೆ ಬಯಸ್ತೀನಿ ಉದಾಹರಣೆ ಸಮೇತ ಹೇಳಲಿಕ್ಕೆ ಬಯಸ್ತೀನಿ ಒಂದು ವರ್ಷದ ಹಿಂದೆ ಇದಕ್ಕೆ ಒಂದು ವರ್ಷದ ಹಿಂದೆ ಹುಬ್ಬಳ್ಳಿನಲ್ಲಿ ನೇಹಾ ಮರ್ಡರ್ ಕೇಸ್ ಆಯ್ತು ಅದ್ರ ಬಗ್ಗೆ ಮಾಧ್ಯಮದವರು ಪ್ರಶ್ನೆ ಮಾಡಿರೇ ಸಂತೋಷ್ ಲಾಡ್ ಹೇಳ್ತಾರೆ ಮೋದಿ ಅವ್ರನ್ನ ಕೇಳ್ರಿ ಐ ಪಿ ಸಿಗ ಬದಲಾವಣೆ ತರ ಕೇಳ್ರಿ ಮೋದಿ ಹೇಳ್ರಿ ಎನ್ಕೌಂಟರ್ ಮಾಡ್ಲಿ ಪರ್ಮಿಷನ್ ಅಲ್ಲ ರೀ ಕರ್ನಾಟಕದ ಮುಖ್ಯಮಂತ್ರಿ ಯಾರ್ರಿ ಸಿದ್ದರಾಮಯ್ಯನವರು ಪೊಲೀಸ್ ವ್ಯವಸ್ಥೆ ಡಿ ಜಿ ಯಾರು ಕಂಟ್ರೋಲ್ ಇರೋದ್ರಿ ಸಿದ್ದರಾಮಯ್ಯವ್ರ ಕಂಟ್ರೋಲಲ್ಲಿ ಮೋದಿ ಯಾಕ್ರಿ ಎನ್ಕೌಂಟರ್ ಮಾಡ್ಲಿಕ್ಕೆ ನೇಹನ ಮರಡರ್ ಮಾಡಿದಂತಹ ಆ ಮುಸಲ್ಮಾನ ಪುಂಡನ ವಿರುದ್ಧ ಕ್ರಮ ತೆಗೊಳ್ಳಲಿಕ್ಕೆ ಅವನ್ನ ಎನ್ಕೌಂಟರ್ ಮಾಡ್ಲಿಕ್ಕೆ ಮೋದಿ ಪರ್ಮಿಷನ್ ಯಾಕ್ರಿ ಬೇಕು ಭಾಳ ಮೇಧಾವಿ ಅತೀತ ಮೋದಿ ಪರ್ಮಿಷನ್ ಬೇಕಂತೆ ನೇಹ ಮರ್ಡ್ರ್ ಮಾಡಿದವನ ಎನ್ಕೌಂಟರ್ ಮಾಡ್ಲಿಕ್ಕೆ ಒಂದು ವರ್ಷ ಆಯ್ತು ಫಾಸ್ಟ್ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡ್ತೀವಿ ಮೂರೇ ತಿಂಗಳಲ್ಲಿ ಜಸ್ಟಿಸ್ ಕೊಡ್ತೀವಿ ಅಂತ ಹೇಳಿದ್ರಿ ಒಂದು ವರ್ಷ ಆಯ್ತು ಇವತ್ತರೆಗೂ ನಿಮ್ಮ ಸಿದ್ದರಾಮಯ್ಯನವರು ಮಾಡಿದ್ರೇನು ಮಾಡಿದರೇನ್ರಿ ಇದ್ರ ಬಗ್ಗೆ ಯಾಕ್ರಿ ಮಾತಾಡಲ್ಲ ಲಾರ್ಡ್ ಲಾಡವ್ರೆ ಇನ್ನು ಬಹಳ ಮೇಧಾವಿ ಅಲ್ವ ನೀವು ನಿಮ್ಮ ಇಲಾಖೆ ಕಾರ್ಮಿಕ ಇಲಾಖೆ ಕಾರ್ಮಿಕ ಇಲಾಖೆಯವರು ಏನು ಕನ್ಸ್ಟ್ರಕ್ಷನ್ ವರ್ಕರ್ಸು ಮಹಿಳೆಯರಿದ್ದಾರೆ ಅವರಲ್ಲಿ ಅನಿಮಿಯಾ ಬಂದಿದೆ ಅಂತ ಹೇಳಿ ಅವ್ರಿಗೊಂದು ಹೆಲ್ತ್ ಕಿಟ್ಟನ್ನು ಕೊಟ್ಟರು ಹೆಲ್ತ್ ಕಿಟ್ಟಿಗೆ ಎಷ್ಟು ಎರಡು ಸಾವಿರದ ಆರ್ನೂರು ರೂಪಾಯಿ ಬೈ ಮಾಡಿದ್ದು ನೀವು ಆರೆ ಓಪನ್ ಅಲ್ಲಿ ಆರ್ನೂರು ರೂಪಾಯಿ ಸಿಗ್ತಾ ಇದೆ ಇದ್ರ ಬಗ್ಗೆ ವಿಧಾನ ಪರಿಷತ್ತಲ್ಲಿ ನಮ್ಮ ಪಕ್ಷದ ಮುಖಂಡರಾಗಿರುವಂಥ ರವಿಕುಮಾರ್ ಅವರು ಪ್ರಶ್ನೆ ಮಾಡಿದರೆ ನಾನೇನು ಎಲ್ಲ ಐಟಮೈಸ್ ಡೀಟೇಲ್ ಹುಡುಕ್ತಿರ್ತೀನ ಅಂತಂತಾರೆ ಅಲ್ಲ ರೀ ನಿಮ್ಮ ಇಲಾಖೆನಲ್ಲಿ ಆರ್ನೂರು ರೂಪಾಯಿ ಸಿಗಂಥದ್ದನ್ನು ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರದ ಆರ್ನೂರು ರೂಪಾಯಿಗೆ ಟೆಂಡರ್ ಕರೆದ್ಬಿಟ್ಟು ಲಂಚ ಹೊಡೆಯೋದೆ ನಿಮಗೆ ಗೊತ್ತಿಲ್ಲ ಅಂತೀರಿ ಇನ್ನು ದೇಶವನ್ನು ಸಂಭಾಳಿಸುವಂಥದ್ದು ಹೇಗೆ ಅಂತ ಮೋದಿಗೆ ಹೇಳ್ಕೊಳ್ಳೋಷ್ಟು ಬುದ್ಧಿ ಇದೆಯನ್ರಿ ನಿಮಗೆ ನಿಮ್ಮ ಇಲಾಖೆ ಬಗ್ಗೆನೇ ನಿಮ್ಗೆ ಗೊತ್ತಿಲ್ಲ ಇನ್ನು ಇಂದಿರಾ ಗಾಂಧಿಗೆ ಭಾಳ ನೀವು ಕಂಪೇರ್ ಮಾಡ್ತಿದ್ದೀರಲ್ಲ ಸಂತೋಷ್ ಲಾಡ್ ಅವರೇ ಏನು ಇಂದಿರಾ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕಡ್ದು ಕಟೆ ಹಾಕ್ಬಿಟ್ರು ಅಂತ ತಿಳಿದಿದ್ರಿ ಬಾಂಗ್ಲಾದೇಶವನ್ನು ಪ್ರತ್ಯೇಕ ಮಾಡಿಬಿಟ್ರು ಅಂತ ಆಗ ಬಾಂಗ್ಲಾದೇಶವನ್ನು ಪೂರ್ವ ಪಾಕಿಸ್ತಾನ ಈಗಿರೋ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ಅನ್ನೋರು ಅದಕ್ಕಿಂತ ಮೊದಲು ಬಾಂಗ್ಲಾದೇಶದಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ಪಾಕಿಸ್ತಾನಿ ಆರ್ಮಿ ಏನಿದೆ ಅದು ಲಕ್ಷಾಂತರ ಜನ ಬಾಂಗ್ಲಾ ಮಹಿಳೆಯರನ್ನು ಅತ್ಯಾಚಾರ ಮಾಡಿತ್ತು ದಬ್ಬಾಳಿಕೆಯನ್ನು ನಡೆಸ್ತಾ ಇತ್ತು ಅದ್ರ ವಿರುದ್ಧವಾಗಿ ಶೇಖ್ ಮುಜೀಬುರ್ ನೆಹಮಾನ್ ನೇತೃತ್ವದಲ್ಲಿ ಬಾಂಗ್ಲಾ ಮುಕ್ತಿ ವಾಹಿನಿ ಅಂತ ಹೇಳಿ ಇಡೀ ಬಾಂಗ್ಲಾದೇಶಗಳು ಒಟ್ಟಾಗಿ ನಿಂತ್ಕೊಂಡು ಯುದ್ಧ ಆರ್ಮಿಯ ವಿರುದ್ಧ ನಿಂತಿದ್ರು ಆಗ ಭಾರತದ ಸೇನೆ ಆಗ ಇಂದಿರಾ ಅವರು ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ಬಾಂಗ್ಲಾವನ್ನು ಪ್ರತ್ಯೇಕ ಮಾಡಲಿಕ್ಕೆ ಹೊರಟರು ಆಗ ಸಮಸ್ತ ಬಾಂಗ್ಲಾದೇಶಿಗರು ಜೊತೆ ನಿಂತಿದ್ರಿಂದಾಗಿ ಪಾಕಿಸ್ತಾನವನ್ನು ಸೋಲಿಸಲಿಕ್ಕೆ ಸಾಧ್ಯವಾಯಿತು ನಮ್ಮ ಸೈನಿಕರು ತೊಂಬತ್ಮೂರು ಸಾವಿರ ಸೈನಿಕ ಪಾಕಿಸ್ತಾನಿ ಸೈನಿಕರನ್ನ ಒತ್ತಾಗಿ ತೆಗೆದುಕೊಂಡ್ರು ಆದರೆ ಒತ್ತಾಗಿ ತೆಗೆದುಕೊಂಡ ನಂತರ ನಿಮ್ಮ ಇಂದಿರಾ ಗಾಂಧಿ ಅವರು ಮಾಡಿದ್ದೇನ್ರಿ ಅಲ್ಲಿವರೆಗೂ ಐವತ್ನಾಲ್ಕು ಜನ ಭಾರತೀಯ ಯೋಧರು ಯುದ್ಧ ಕೈದಿಗಳಾಗಿ ಪಾಕಿಸ್ತಾನ ಜೈಲಲ್ಲಿದ್ರು ಈ ತೊಂಬತ್ಮೂರು ಸಾವಿರ ಜನನ ಬಿಟ್ಕೊಡೋ ಮೊದಲು ಆ ಐವತ್ನಾಲ್ಕು ಜನನ ಕಳಿಸ್ಬೇಕು ವಾಪಸ್ ಅಂತ ಒಂದು ಕಂಡೀಷನ್ ಹಾಕ್ಲಿಕ್ಕೆ ಆಗಲಿಲ್ಲ ನಿಮ್ಮ ಇಂದಿರಾ ಗಾಂಧಿಗೆ ಯುದ್ಧವನ್ನ ನಮ್ಮ ಸೈನಿಕರು ಗೆದ್ರು ಆದರೆ ಯುದ್ಧದ ಗೆಲುವನ್ನು ಹಾಳು ಮಾಡಿದ್ದು ನಿಮ್ಮ ಇಂದಿರಾ ಗಾಂಧಿ ತೊಂಬತ್ಮೂರು ಸಾವಿರ ಜನಕ್ಕೆ ಊಟ ಹಾಕಿ ವಾಪಸ್ ಗೌರವಯುತವಾಗಿ ಕಳಿಸ್ಕೊಟ್ರು ಐವತ್ನಾಲ್ಕು ಜನ ಯುದ್ಧ ಕೈದಿಗಳನ್ನ ಭಾರತೀಯ ಯುದ್ಧ ಕೈದಿಗಳನ್ನ ವಾಪಸ್ ಕರ್ಕೊಬರಕಾಗ್ಲಿಲ್ಲ ಆವತ್ತು ತೊಂಬತ್ಮೂರು ಸಾವಿರ ಸೈನಿಕರನ್ನ ಬಿಡ್ತೀವಿ ಬಿಡಬೇಕು ಅಂತ ಹೇಳಿದ್ರೆ ನಿಮ್ಮ ಪಾಕ್ ಆಕ್ರಮಿತ ಕಾಶ್ಮೀರ ಏನಿದೆ ಅದರಿಂದ ಹೊರಗಡೆ ಹೋಗಬೇಕು ಅಂತ ಹೇಳಿ ಕಂಡೀಷನ್ ಹಾಕ್ಬೋದಿತ್ತು ಆ ಕಂಡೀಷನ್ ಹಾಕುವಂಥ ಛಾತಿಯನ್ನ ಎದೆಗಾರಿಕೆಯನ್ನ ದಾಡಿಸಿ ತನ್ನ ಇಂದಿರಾ ಗಾಂಧಿ ತೋರ್ಲಿಲ್ಲ ಅಷ್ಟು ಮಾತ್ರ ಅಲ್ಲ ಈ ಕಡೆ ಪೂರ್ವ ಪಾಕಿಸ್ತಾನದ ಜೊತೆಗೆ ಪಶ್ಚಿಮ ಪಾಕಿಸ್ತಾನ ಅಂದ್ರೆ ಈಗಿರೋ ಪಾಕಿಸ್ತಾನದ ಮೇಲೆ ನಮ್ಮ ಸೈನಿಕರು ಲಾಹೋರ್ ಅವ್ರಿಗೆ ಹೋಗಿದ್ರು ಸುಮಾರು ಹದಿನೈದು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಒಳಗಡೆ ಹೋಗಿ ಕಬ್ಜಾ ಮಾಡಿದ್ರು ಅದನ್ನು ಬಿಟ್ಕೊಟ್ಟು ಬಂದ್ರಿ ಅದನ್ನು ಉಳಿಸ್ಕೊಳ್ಳಿಲ್ಲ ಯಾವ ಇಂದಿರಾ ಗಾಂಧಿ ಬಗ್ಗೆ ಮಾತಾಡ್ತಾ ಆದರೆ ನರೇಂದ್ರ ಅವರ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಇತಿಹಾಸದ ಜ್ಞಾನ ಇರಬೇಕು ಇವತ್ತು ನರೇಂದ್ರ ಮೋದಿಯವರು ಪಾಕಿಸ್ತಾನದ ಹನ್ನೊಂದು ಏರ್ಫೀಲ್ಡ್ಗಳನ್ನು ಇವತ್ತು ನಮ್ಮ ಸೈನಿಕರು ನಾಶ ಮಾಡಬೇಕಾದ್ರೆ ನರೇಂದ್ರ ಮೋದಿಯವರು ಎಂಥ ನ ತಗೊಂಡು ಎಂಥ ಎದೆಗಾರಿಕೆಯನ್ನು ತೋರಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಆವತ್ತು ಬಾಂಗ್ಲಾದೇಶದಲ್ಲಿ ಸಮಸ್ತ ಬಾಂಗ್ಲಾದೇಶಿ ಜನರು ನಮ್ಮ ಸೈನ್ಯದ ಪರವಾಗಿ ನಿಂತಿದ್ದರು ಪಾಕಿಸ್ತಾನ ಸೈನ್ಯದ ವಿರುದ್ಧವಾಗಿದ್ದರು ಆದರೆ ಇವತ್ತು ಪಾಕಿಸ್ತಾನದಲ್ಲಿ ಇಪ್ಪತ್ನಾಲ್ಕು ಕೋಟಿ ಮುಸಲ್ಮಾನರು ಪಾಕಿಸ್ತಾನಿ ಸೈನಿಕರು ವಿರುದ್ಧ ಇದ್ದಾರೆ ಅಲ್ಲಿ ನಮ್ಮ ಹೋಗಿ ಹನ್ನೊಂದು ಫೀಲ್ಡ್ ಗಳನ್ನ ಹೊಡೆದಾಕಿದ್ದಾರೆ ಅವರ ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಮೇಲೆ ದಾಳಿ ಆಗಿದೆ ಕೋಟಿ ಪಾಕಿಸ್ತಾನಿಯರು ಪಾಕಿಸ್ತಾನಿ ಸೈನಿಕರು ವಿರುದ್ಧ ಇದ್ದಾರೆ ಇಂತಹ ಹಾಸ್ಟೆಲ್ ಸಿಚುವೇಶನ್ ಅಲ್ಲಿ ಅಲ್ಲಿ ಹೋಗಿ ಹೊಡೆದಿದ್ದಾರೆ ಅಷ್ಟು ಮಾತ್ರ ಅಲ್ಲ ಭಾರತದಲ್ಲಿ ಇನ್ನೂ ಇಪ್ಪತ್ತೈದು ಕೋಟಿ ಇದ್ದಾರೆ ಅವರು ಪಾಕಿಸ್ತಾನ ಬಗ್ಗೆ ಬಹಳ ಜನ ಸಹಾನುಭೂತಿ ಇಟ್ಕೊಂಡಿದ್ದಾರೆ ಇವ್ರನ್ನು ಹದ್ದು ಬಸ್ತಿನಲ್ಲಿ ಇಡಬೇಕು ಅಲ್ಲಿ ಇಪ್ಪತ್ನಾಲ್ಕು ಕೋಟಿ ಪಾಕಿಸ್ತಾನಿಯರ ಬೆಂಬಲವನ್ನು ಪಡ್ಕೊಂಡಿರುವಂಥ ಪಾಕಿಸ್ತಾನಿ ಆರ್ಮಿನೂ ಮಟ್ಟ ಹಾಕಬೇಕು ಇಂತಹ ಒಂದು ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮೋದಿಯವರು ಇವ್ರ ಬಗ್ಗೆ ನಾನೇ ಆಗಿ ಗುರುತಿಸ್ತಾ ಇದ್ದೀನಿ ಅವರ ಬಗ್ಗೆ ಪ್ರಶ್ನೆ ಏನು ಮೋದಿಯವರ ಒಂದು ಶಕ್ತಿಯ ಬಗ್ಗೆ ಪ್ರಶ್ನೆ ಮಾಡ್ತಿರಲ್ಲ ಸಂತೋಷ್ ಲಾಡ್ ಕನಿಷ್ಠ ಪರಿಜ್ಞಾನ ಇಟ್ಕೊಂಡು ಮಾತಾಡ್ರಿ ಮೊನ್ನೆ ಹೋಗೇನೋ ಕಾಶ್ಮೀರದ ಪುಲ್ವಾಮಾ ಮತ್ತು ಸಾರಿ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಪಾಕಿಸ್ ಪಾಕಿಸ್ತಾನ ಮೇಲೆ ಭಾರತ ದಾಳಿ ಮಾಡಿದ ನಂತರ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗಿದ್ದವ್ರನ್ನ ವಾಪಸ್ ಕರ್ಕೊಂಡ್ಬಂದೆ ಕರ್ಕೊಂಬಂದೆವು ಅಂತ ಏನು ಎದೆ ಪಡ್ಕೊತಿದ್ರಲ್ಲ ಯಾರ್ರೀ ನಿಮಗೆ ಕರ್ಕೊಂಬರೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು ಅವತ್ತು ನಮ್ಮ ಭಾರತ ಸರ್ಕಾರ ಮೋದಿಯವರ ಸರ್ಕಾರ ಅನುಕೂಲ ಮಾಡಲಿಲ್ಲ ಅಂದರೆ ನೀವೇ ಹೋಗೋಕ್ಕಾಗ್ತಿರ್ಲಿಲ್ಲ ರೀ ಅವ್ರನ್ನೇನು ಕರ್ಕೊಂಬಂದ್ಬಿಟ್ಟೆ ಇಲ್ಲಿಂದ ಫ್ಲೈಟಲ್ಲಿ ಹೋದೆ ಕರ್ಕೊಂಡ್ ಬಂದ್ಬಿಟ್ಟೆ ನಾನು ತೊಂದೇನು ಅಂತ ಹೇಳ್ತಿರಲ್ಲ ಅಲ್ಲಿ ಕರ್ಕೊಂಬರ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದು ಮೋದಿಯವರು ಮೋದಿಯವರಿಗೆ ಶಕ್ತಿ ಇದೆ ಅಂತಂದರೆ ಕತಾರರು ಯುದ್ಧ ನಡೆದಾಗ ಅದ್ರ ಮಧ್ಯದಲ್ಲಿ ಏರ್ ಸ್ಟ್ರೈಕ್ ಮಧ್ಯದಲ್ಲಿ ಟೂ ಅವರ್ಸ್ ಗ್ಯಾಪ್ ತಗೊಂಡು ಇಪ್ಪತ್ತಾರು ದೇಶ ಭಾರತೀಯರನ್ನು ಸೇರಿದಂತೆ ಇವಾಕ್ಯಟ ಮಾಡಿದ್ದು ಮೋದಿಯವರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐಸಿಸ್ ನ ಇದ್ದಂತಹ ನಲವತ್ತಾರು ಜನ ಕೇರಳದ ನರ್ಸ್ ಗಳನ್ನ ಐಸಿಸ್ ಒತ್ತೆಯಿಂದ ಬಿಡಿಸ್ಕೊಂಡು ಬಂದಂತಹ ವ್ಯಕ್ತಿ ನರೇಂದ್ರ ಮೋದಿ ತಾಲಿಬಾನ್ ವಾಪಸ್ ಅಫ್ಘಾನಿಸ್ತಾನದ ಮೇಲೆ ಮಾಡಿ ಅಮೆರಿಕದವರು ಓಡಿ ಹೋದ ನಂತರ ಆ ಪಾಕ್ ಆ ಒಂದು ಅಫ್ಘಾನಿಸ್ತಾನದಲ್ಲಿದ್ದಂತಹ ಭಾರತೀಯರಿರ್ಬೋದು ಬೇರೆ ದೇಶದವ್ರು ಇರ್ಬೋದು ಅವ್ರನ್ನೂ ಇವ್ಯಾಕ್ಯುವೇಟ್ ಮಾಡಿ ಬಂದಿದ್ದು ನರೇಂದ್ರ ಮೋದಿ ಬೇರೆ ದೇಶದಲ್ಲಿ ದೇಶದಲ್ಲಿರುವಂಥವ್ರನ್ನೇ ಬಂದಿದ್ದಾರೆ ಇಲ್ಲಿ ಕಾಶ್ಮೀರದಲ್ಲಿ ಇರುವಂಥವ್ರು ಕೂಡ ನಿಮಗೆ ಕರ್ಕೊಂಬರ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದು ಮೋದಿ ಸರ್ಕಾರ ಇಲ್ಲಿ ಬಂದ್ಬಿಟ್ಟು ನಾನೇನೋ ಅಂತ ಹೇಳಿ ದೀನ ಬಡಾಯ್ ಕೊತ್ತೀರಿ ಸಂತೋಷ್ ಲಾಡೋರೆ ನೀವು ಯಾವ ಮೇಧಾವಿನೂ ಅಲ್ಲ ಪ್ರತಿನಿತ್ಯನೂ ಕೂಡ ಅನಿಷ್ಟಕ್ಕೆಲ್ಲ ಶನೇಶ್ವರ ಕಾರಣ ಅಂತ ಹೇಳ್ಬಿಟ್ಟು ನಿಮ್ ಅನಿಷ್ಟಕ್ಕೆಲ್ಲ ಮೋದಿ ಕಾರಣ ಮೋದಿ ಕಾರಣ ಅಂತ ದೀನ ಬೈಕೊಂಡಿದ್ದೀರಿ ಇಷ್ಟು ಬಿಟ್ರೆ ನಿಮ್ದು ಏನೂ ಇಲ್ಲ ನನಗೆ ಭಾಳ ಬೇಸರ ಸಂಗತಿ ಅಂತಂದ್ರೆ ಒಂದು ಮರಾಠ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಯಾಗಿ ಅಫ್ಜಲ್ ಖಾನ್ ಥರ ಪ್ರತಿನಿತ್ಯ ಮಾತಾಡ್ತಿರಲ್ಲ ಆ ಸಮುದಾಯಕ್ಕೆ ನೀವು ಮಾಡ್ತಾ ಇರುವಂಥ ಅವಮಾನ ಅಂತ ಹೇಳಲಿಕ್ಕೆ ಬಯಸ್ತೀನಿ